ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಂಬಿಕೆ ಎನ್ನುವುದು ಪ್ರತಿಯೊಬ್ಬ ಮನುಷ್ಯನಿಗೂ ಇರಬೇಕು. ಅಂದಾಗ ಮಾತ್ರ ಈ ನಂಬಿಕೆಯಿಂದ ಮಹಾನ್ ಶರಣರೇ ಸಾಧನೆಯನ್ನು ಮಾಡಿದ್ದಾರೆ. ಅಂತಹ ಸಾಧನೆಗೈಯಲು ಮೊದಲು ನಂಬಿಕೆ ಬೇಕು ಎಂದು ಪೂಜ್ಯ ಮಣಿಪ್ರ ಶ್ರೀ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ PBC high school ಆವರಣದ ಸಿದ್ದೇಶ್ವರ ವೇದಿಕೆಯಲ್ಲಿ ನಡೆಯುತ್ತಿರುವ ಬಸವ ಪುರಾಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗೊಲ್ಲಾಳೇಶ್ವರನ ಮಹಿಮೆ, ಕೋಳೂರು ಕೊಡಗೂಸಿನ ಮಹಿಮೆ ಹಾಗೂ ಬಸವಣ್ಣನವರ ಮಹಾನ್ ಪವಾಡದ ಕುರಿತು ಈ ಸಂದರ್ಭದಲ್ಲಿ ಪೂಜ್ಯರು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ವೇದಿಕೆಯ ಮೇಲೆ ರಾಯನಗೌಡ ತಾತ್ರೆಡ್ಡಿ, ಪ್ರಭುಗೌಡ ದೇಸಾಯಿ, ಹನುಮಂತರಾಯ್ ಬಿರಾದಾರ, ಅರವಿಂದ್ ಹೂಗಾರ್, ವಸಂತ್ ಇಲ್ಲೂರ್, ಪ್ರಭುರಾಜ್ ಕಲಬುರ್ಗಿ, ಶರಣು ಸಜ್ಜನ್, ಹುಲಿಗೆ ಸಿಳಗಿರಿ ಹಾಗೂ ಬಸು ಸಜ್ಜನ್, ಚಂದ್ರಶೇಖರ್ ಅನ್ನಗೋಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀಶೈಲ್ ಹೂಗಾರ್ ಅವರು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದರು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಮಹಿಳೆಯರು ಹಾಗೂ ಪುರುಷರು ಸೇರಿದಂತೆ ಬಸವ ಪುರಾಣವನ್ನು ಕೇಳಲು ಆಗಮಿಸಿದ್ರು. ಈ ವೇಳೆ ಪೂಜ್ಯರಿಂದ ಪುರಾಣ ಮುಂದುವರಿಯಿತು.
ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೈ ಬಸವಣ್ಣ.
ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೈ ಬಸವಣ್ಣ.
ಸಾಂಬ ಸದಾ ಶಿವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ.
ಶಿವನೇ ಬಸವ ಬಸವ ಶಿವನೇ ಶಿವ.
ಶಿವನೇ ಬಸವ.
ಭಕ್ತಿ ಇಲ್ಲದ ಭಕ್ತಿ ಇಲ್ಲದ.
ಬಸವ ಬಸವ ಬಸವ.
ಇರಬೇಕು. ನಂಬಿಕೆ ಇತ್ತು ಅಂತಂದ್ರೆ ಈ ಪ್ರಪಂಚ ಸತ್ಯಂ ಶಿವಂ ಸುಂದರಂ. ನಂಬಿಕೆ ಇದ್ದಿದ್ದಿಲ್ಲ ಅಂತಂದ್ರ ಸುಂದರವಾಗಿರ್ತಕ್ಕಂಥ ಪ್ರಪಂಚವೂ ಕೂಡ ನರಕ ಆಗ್ತದ. ಹೀಗಾಗಿ ಅಣ್ಣನವರು ಹೇಳ್ತಾರ, ನಂಬಿಕೆ ಅನ್ನೋದು ಬಹಳ ದೊಡ್ಡದಪ್ಪ. ಈ ಭಾಗದೊಳಗ ಗೊಲ್ಲಾಳೇಶ್ವರ ಬಹಳ ಪ್ರಸಿದ್ಧ ಅಲ್ರಪ್ಪ. ಸಾಮಾನ್ಯ ಕುರಿ ಕಾಯ್ತಕ್ಕಂಥ ಒಬ್ಬ ಹುಡುಗ, ಯುಗಾದಿ ಸಮಯ ಅದು, ಶ್ರೀಶೈಲಕ್ಕೆ ಜಂಗಮರು ನಡೆದರ ಕಂಬಿ ಹೊತ್ತುಕೊಂಡು. ಆ ಮುಗ್ಧ ಮನಸ್ಸಿನ ಭಾವನೆ ನೋಡಿ ಹೇಗಿದೆ. ಶ್ರೀಶೈಲದೊಳಗೆ ಚಲೋ ಲಿಂಗ ಸಿಗ್ತವಂತ, ಲಿಂಗ ಕಟ್ಕೊಳ್ಬೇಕು ಅನ್ನೋ ಆಸೆ ಪಾಪ ಅವನಿಗೆ. ಹೋಗ್ತಕ್ಕಂಥ ಜಂಗಮರಿಗೆ ಭೇಟಿಯಾದ, ತನ್ನಲ್ಲಿರ್ತಕ್ಕಂಥ ಒಂದಿಷ್ಟು ದುಡ್ಡು ಕೊಟ್ಟ, ಬರುವಾಗ ಶ್ರೀಶೈಲದಿಂದ ನನಗೊಂದು ಲಿಂಗ ತಗೊಂಡು ಬರ್ರಿ. ಶ್ರೀಶೈಲಕ್ಕೆ ಹೋದ್ರು, ಲಿಂಗ ತರುವುದು ಮರ್ತರು. ಮುಂದೆ ಆ ಹುಡುಗ ಕಾಣ್ತಾ ಇದ್ದ, ಅವನನ್ನ ನೋಡಿದ ಕೂಡಲೇ ಜಂಗಮರಿಗೆ ನೆನಪಾತು, ಲಿಂಗ ತಗೊಂಡು ಬಾ ಅಂತ ದುಡ್ಡು ಕೊಟ್ಟಾನ, ನಾವು ಮರ್ತೀವಿ, ಹೆಂಗ್ ಮಾಡೋದು? ಹಿಕ್ಕಿ ಬಿದ್ದಿದ್ದು ಹೆಂಗೂ ಇದು ಲಿಂಗನ ಇದ್ದಂಗೆ ಇರ್ತದ ಅಂತ ತಿಳ್ಕೊಂಡು ಕುರಿ ಹಿಕ್ಕಿ ಒಬ್ಬ ಎತ್ಕೊಂಡ. ಅಷ್ಟರಲ್ಲಿ ಆ ಹುಡುಗ ಓಡೋಡಿ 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 ಬಂದ. ಜಂಗಮರೇ, ನನಗೆ ಲಿಂಗ ತಂದಿರೇನು? ಓಹೋ ತಂದೀವಿ, ಆದ್ರೆ ಅದನ್ನು ಬಹಳ ನಿಷ್ಠೆಯಿಂದ ನಂಬಿಕೆಯಿಂದ ಪೂಜೆ ಮಾಡಬೇಕು, ಆಗ್ಲಿ ಅಂದ. ಕುರಿ ಹಿಕ್ಕಿನೇ ಕೊಟ್ಟರು ಅವರು. ಆ ಕುರಿ ಹಿಕ್ಕಿಯನ್ನೇ ಲಿಂಗ ಅಂತ ತಿಳ್ಕೊಂಡ. ಎಷ್ಟು ನಿಷ್ಠೆಯಿಂದ ಎಷ್ಟು ನಂಬಿಕೆಯಿಂದ ಪೂಜೆ ಮಾಡ್ದ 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 ಅಂತಂದ್ರ ಆ ಕುರಿ ಹಿಕ್ಕಿಯಲ್ಲಿಯೇ ಶಿವ ಪ್ರಕಟ ಆದ ಅಂತ ತಿಳ್ಕೊಂಡು ಇವತ್ತು ಗೊಲ್ಲಾಳೇಶ್ವರ ಮಹಿಮೆ ಈ ಭಾಗದೊಳಗ ಬಹಳ ಅದ್ಭುತ ಅದ್ಭುತ ಇದ್ದಾಗಲೇ ಅದು ತೀರಿ ಹೋಗಿಬಿಡುತ್ತದೆ. ಬಾಲಸಂಗಯ್ಯ ಬಸವಣ್ಣವರ ಮಗ. ಗಂಗಾಂಬಿಕೆ ಬಹಳ ಬಹಳ ಜೋಪಾನ ಮಾಡ್ತಾಳ, ಬಹಳ ಶುಶ್ರೂಷೆ ಮಾಡ್ತಾಳ, ಆರೈಕೆ ಮಾಡ್ತಾಳ, ಆದ್ರೂ ಕೂಡ ಆ ಮಗು ಬದುಕುವುದಿಲ್ಲ. ಹೀಗಾಗಿ ಇಲ್ಲಿ ಮುಗ್ಧ ಸಂಗಯ್ಯನನ್ನ ತನ್ನ ಮಗ ಕಂಡಂಗ ಕಾಣ್ತಿರ್ತಾರೆ ಬಸವಣ್ಣವರು, ನೀಲಮ್ಮನವರು, ಗಂಗಮ್ಮನವರು. ಅಷ್ಟು ಪ್ರೀತಿ ಮುಗ್ಧ ಸಂಗಯ್ಯ ಅಂತ. ಎಷ್ಟು ಮುಗ್ಧ ಮುಗ್ಧ ಸಂಗಯ್ಯ ಅಂತಂದ್ರ ಈಗೆಲ್ಲ ಈ ಶೌಚಾಲಯ ಅವು ಇವು ಎಲ್ಲ ನಾವು ನೋಡ್ತೀವಿ. ಆ ಟೈಮ್ದೊಳಗೆ ಎಲ್ಲಿಂದ ಶೌಚಾಲಯ ಬರಬೇಕು? ಆ ಶೌಚಾಲಯಕ್ಕಂತ ಹೇಳಿ ಹೋಗಿರ್ತಕ್ಕಂತಹ ಸಂದರ್ಭದೊಳಗ, ಶೌಚಾಲಯಕ್ಕ ಕುಂತಿರ್ತಕ್ಕಂತಹ ಸಂದರ್ಭದೊಳಗ ಅಲ್ಲಿ ಅಡವ್ಯಾಗ ಬೆಳೆದಿರ್ತಕ್ಕಂಥ ಅವು ಹೂವ ಏನ್ ಇರ್ತಾವ, ಚಂದ ಚಂದ ಹೂವ ನೋಡಿದ್ರ ತಡ ಎಷ್ಟು ಚಂದ ಹೂವ ಬೆಳೆದವ ಅಂತ ತಿಳ್ಕೊಂಡು ಕೊಳ್ಳಾಗಿರ್ತಕ್ಕಂಥ ಗುಂಡಗಾಡಿಗೆ ಲಿಂಗ ತೆಗೆದವನ ಲಿಂಗ ಪೂಜೆ ಕೊಂಡಿರ್ತಿದ್ದಂತ. ಅದಕ್ಕೆ ಅಷ್ಟು ಮುಗ್ಧ ಅವ, ಯಾವುದೇ ಏಟು ಪೇಟು ಏನು ಇದ್ದಿದ್ದಿಲ್ಲ. ಅದಕ್ಕೆ ಎಂಥ ಮುಗ್ಧದನಲ್ಲಪ್ಪ, ಯಾವ ಜಗದಾಗದನ, ಯಾವ ಸ್ಥಿತಿಯೊಳಗದನ, ಅದನ್ನು ಕೂಡ ತಲೆಯಾಗ ಇಟ್ಕೊಳ್ಳಾರ್ದೆ ಹೂವ ಚಂದ ಕಂಡಿದ್ದಕ್ಕೆ ಅಲ್ಲೇ ಲಿಂಗ ಪೂಜೆ ಮಾಡ್ಕೋತಾರಲ್ಲ ಎಂಬತಕ್ಕಂಥ ಒಂದು ಭಾವ. ಇಂಥ ಹಾಡುಗಳು ಎಂದಿಗೂ ಕೂಡ ಜನಪದದೊಳಗೆ ನಾವು ಕೇಳಲಿಕ್ಕೆ ಸಾಧ್ಯ ಅದ. ಜನಪದ ಹಾಡಿನೊಳಗ ಇಂಥ ಹಾಡುಗಳು ಕೇಳಾಕ ಸಾಧ್ಯ ಅದ. ಅಂದ್ರೆ ಮುಗ್ಧ ಸಂಗಯ್ಯನ ಒಂದು ಮುಗ್ಧತೆ ಅದು ಶರಣರ ಇತಿಹಾಸದಲ್ಲಿಯೂ ಕೂಡ ಅಷ್ಟೇ ಅಲ್ಲದೆ ಜನಪದರ ಇತಿಹಾಸದಲ್ಲಿಯೂ ಕೂಡ ಕೇಳಲಿಕ್ಕೆ ಸಿಗ್ತದ. ಇಂಥ ಮುಗ್ಧ ಸಂಗಯ್ಯ ಬೆಳಗಿನ ಜಾವ ಹೂವಾ ಪತ್ರಿ ಎತ್ಕೊಂಡು ಬಸವಣ್ಣವ್ರ ಲಿಂಗ ಪೂಜೆಗೆ ಮುಟ್ಟಿಸ್ಬೇಕು ಅಂತ ಬರ್ತಕ್ಕಂತಹ ಸಂದರ್ಭದೊಳಗ ಒಂದಿಷ್ಟು ವಿಟಜಂಗಮರು, ವಿಟಜಂಗಮರು ಅಂದ್ರೆ ಹಾದಿ ಬಿಟ್ಟವರು. ಎಲ್ಲರೂ ಶುದ್ಧ ಇರ್ತಾರಂತಲ್ಲ, ಹಾದಿ ಬಿಟ್ಟವರು ಕೂಡ ಇರ್ತಾರೆ. ದೀಪದ ಕೆಳಗ ಒಂದಿಟ್ಟು ಕತ್ಲಿದ್ದಂಗ ಒಂದಿಷ್ಟು ಜನ ಜಂಗಮರು ಏನ್ ಮಾಡ್ತಿದ್ರು ಅಂತಂದ್ರ, ಬಸವಣ್ಣನ ಮಹಾಮನೆಯೊಳಗ ಆನಂದದಿಂದ ಹೊಟ್ಟೆ ತುಂಬ ಪ್ರಸಾದ ಮಾಡ್ತಿದ್ರು. ಪ್ರಸಾದ ಮಾಡಿಸಿ ಹಂಗ ಕಳಿಸ್ತಿದ್ದಿಲ್ಲ ಬಸವಣ್ಣ, ಒಂದಿಷ್ಟು ಪಡಿ ಕೊಡ್ತಿದ್ರು. ಪಡಿ ಅಂತಂದ್ರೆ ಕಾಣಿಕ. ತಮ್ಮ ಕೈಯಿಂದ ಎಷ್ಟು ಹಾಕತ್ತೋ ಅಷ್ಟು ಕಾಣಿಕ ಕೊಟ್ಟು ಬಸವಣ್ಣವರು ಆ ಜಂಗಮರನ್ನ ಕಳಿಸ್ತಿದ್ರು. ಅವರು ಕೊಟ್ಟಿರ್ತಕ್ಕಂತ ಕಾಣಿಕೆಯನ್ನ ವೇಶ್ಯೆಯರ ಮನೆಗೆ ಹೋಗಿ ವೇಶ್ಯೆಯರಿಗೆ ಕೊಟ್ಟು ವೇಶ್ಯೆಗೈದು ಬರ್ತಿದ್ರು. ಹಿಂಗ ಹಾದಿ ತಪ್ಪಿರ್ತಕ್ಕಂತ ಒಂದಿಷ್ಟು ಅಲ್ಲಿ ಈ ಶಬ್ದಗಳನ್ನ ಬಳಸ್ಯಾರ, ಮಿಂಡ ಜಂಗಮರು ಅಂತ, ಅಂದ್ರೆ ಹಾದಿ ತಪ್ಪದವರು ಅಂತ. ನಿಮ್ಗೆ ವೇಶ್ಯೆಯ ಮನೆಗೆ ಹೋಗಿದ್ದು ಅವಸರ ಅವಸರವಾಗಿ ಬಸವಣ್ಣವ್ರ ಹತ್ರ ಬಂದು ಆ ಹೂವಾ ಪತ್ರಿ ಕೊಟ್ಟು, ಬಸವಣ್ಣ ಬಸವಣ್ಣ ನಾನು ವೇಶ್ಯೆಯ ಮನೆಗೆ ಹೋಗ್ಬೇಕಂದ. ಒಮ್ಮ ಗಾಬರಿ ಆಗ್ಬಿಟ್ರು ಬಸವಣ್ಣವರು. ಮುಗ್ಧ ಸಂಗಯ್ಯ, ಎಂಥ ಸಂಗಯ್ಯ ಇವನು! ಸರ್ವೇಂದ್ರಿಯಗಳನ್ನ ತನ್ನ ಲಿಂಗದಲ್ಲಿ ಅಡಕ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ಮಹಾನ್ ಶಿವಯೋಗ ಸಾಧಕ ಮುಗ್ಧ ಸಂಗಯ್ಯ. ಏನನ್ನಕತ್ತಾನ ಬಸವಣ್ಣ, ನಾವು ವೇಶ್ಯೆಯ ಮನೆಗೆ ಹೋಗ್ಬೇಕು, ಅಲ್ಲಿ ಸ್ವರ್ಗ ಸುಖ ಅಂತ, ಸ್ವರ್ಗ ಸುಖ ಅಂತ, ಅಲ್ಲಿ ಸ್ವರ್ಗದೊಳಗ ಶಿವ ಇರ್ತಾನೆ ಅನ್ನೋದು ನನಗ ಇಷ್ಟು ಮಾತ್ರ ಗೊತ್ತು, ಹಿಂಗಾಗಿ ನನಗೆ ವೇಶ್ಯೆಯ ಮನೆಗೆ ಕಳಿಸಿಕೊಡು. ಬಂದಳು ಗಂಗಮ್ಮ ಬಂದಳು. ಬಸವಣ್ಣವರು ಒಬ್ರಿಗೊಬ್ರು ಮುಖ ನೋಡಕತ್ತಾರ.
ನೀಲಮ್ಮ ಅಂತಾಳ, ಏನ್ರಿ ಮುಗ್ಧ ಸಂಗಯ್ಯನವ್ರು ಹಿಂಗ ಅನ್ನಕತ್ತಾರ, ಹೆಂಗ ಮಾಡೋದು ಅಂತಾರ. ಅಲ್ಲಿ ನಡೀತಕ್ಕಂಥದ್ದೇ ಬೇರೆ. ನಮ್ಮ ಮುಗ್ಧ ಸಂಗಯ್ಯ ಒಬ್ಬ ಮಹಾನ್ ಶರಣ, ಅಲ್ಲಿ ಹೋಗಿ ಆತ ಹಾದಿ ತಪ್ಪುವಂಗ ಆಗ್ಬಾರ್ದು, ಹಾದಿ ಬಿಡುವಂಗ ಆಗ್ಬಾರ್ದು, ಅದಕ್ಕೆ ಸ್ವಲ್ಪ ವಿಚಾರ ಮಾಡ್ರಿ ಅಂತ ಗಂಗಮ್ಮ ಅಂತಾಳ. ಅಪೇಕ್ಷೆ ಅದು ಸಂಗಮನಾಥನ ಅಪೇಕ್ಷೆ. ಮುಗ್ಧ ಸಂಗಯ್ಯ ವೇಷೆಯ ಮನೆಗೆ ಹೋಗ್ಬೇಕು ಅಂತ ಮನಸ್ಸು ಮಾಡ್ಯಾನ ಅಂದ ಬಳಕ ಅವ ಅಲ್ಲಿ ಹೋದ ಬಳಕ ಅಥವಾ ಬರ್ತಕ್ಕಂತ ಸಮಯದೊಳಗ ಏನೋ ಒಂದು ದೊಡ್ಡ ಕ್ರಾಂತಿ ಮಾಡಿ ಬರ್ತಾನ ಅಂತ ನನ್ನ ಮನಸ್ಸು ಹೇಳಕತ್ತದ. ಅವನ ಅಪೇಕ್ಷೆ ಅದ ಅಂತಂದ್ರ ನೀಲ ಅವನನ್ನು ತಯಾರು ಮಾಡಿ ನಾವು ವೇಶ್ಯೆಯ ಮನೆಗೆ ಕಳಿಸಿಕೊಡೋಣ ಅಂತ ತಿಳ್ಕೊಂಡು ಬಸವಣ್ಣವರು ಹೇಳಿಬಿಟ್ರು. ಆ ಗಂಗಮ್ಮ ಬಸವಣ್ಣವರು ಕೂಡಿ ಆ ಮುಗ್ಧ ಸಂಗಯ್ಯನವರಿಗೆ ಸ್ನಾನ ಮಾಡಿಸ್ತಾರೆ, ಮೈಗೆ ಗಂಧ ಲೇಪನ ಮಾಡ್ತಾರೆ, ಹೊಸ ಹೊಸ ಬಟ್ಟೆಯನ್ನು ತೊಡಸ್ತಾರೆ, ಹಣೆಗೆ ವಿಭೂತಿಯನ್ನು ಧರಿಸಿ, ತಲೆ ತುಂಬಾ ಹಿಂಗ ಜಡಿ ಇರ್ತಾವ ಅವರಿಗೆ, ಯಾರು ಹಿಂಗ ಜಡಿ ಕಟ್ಕೊಂಡಿರ್ತಾರೆ ಮುಗ್ಧ ಸಂಗಯ್ಯನವರು. ಆ ಜಡೆಗೆ ಮಲ್ಲಿಗೆ ಹೂವನ್ನು ಸುತ್ತಾರೆ. ಮತ್ತು ವೇಶ್ಯ ಮನೆಗೆ ಹೋಗ್ಬೇಕಾದ್ರೆ ತಯಾರು ಮಾಡ್ಬೇಕಲ್ಲಿ ಇವ್ನು. ಈ ಕೈಗಟ್ಟುವ ಮುಗ್ಧ ಸಂಗಯ್ಯನವರಿಗೆ ನಮ್ಮ ಕಲ್ಯಾಣದೊಳಗ ಯಾವ ವೇಶ್ಯೆ ಒಂದಿಷ್ಟು ಭಕ್ತಿವಂತಳು, ಶ್ರದ್ಧಾವಂತಳು, ಇದ್ದದ್ರೊಳಗ ಒಂದಿಷ್ಟು ಧರ್ಮವಂತಳು ಅದಳೋ ಅವಳ ಮನೆಗೆ ಬಿಟ್ಟು ಬರ್ರಿ ಅಂತ ತಿಳ್ಕೊಂಡು ಬಸವಣ್ಣವ್ರು ಏನ್ ಮಾಡಿದ್ರು ಅಂತಂದ್ರ ಒಬ್ಬ ಶರಣರಿಗೆ ಹೇಳಿ ಕಳಿಸಿಕೊಟ್ಬಿಟ್ರು. ಬಾಗಿಲು ತೆಗೆದಳು. ಆವಾಗ ಆ ಶರಣರಂತಾರ, ಇವರು ಮುಗ್ಧ ಸಂಗಯ್ಯ ಶರಣರು, ನಿಮ್ಮ ಮನೆಗೆ ಬರ್ಬೇಕು ಅಂತ ಅಪೇಕ್ಷೆ ಮಾಡ್ಯಾರ, ಅಣ್ಣನವರು ಕಳಿಸಿಕೊಟ್ಟಾರ. ಯಾರು? ಭಕ್ತಿ ಭಾಂಡಾರಿ ಬಸವಣ್ಣವರು ಕಳಿಸಿಕೊಟ್ಟಾರ, ಇವರನ್ನು ಒಳಗೆ ಕರ್ಕೊಳ್ರಿ ಅಂತ ಹೇಳಿ ಅವರು ಹೇಳಿ ಹೋದ್ರು. ಇನ್ನು ಶರಣರು ಬಂದಾರ ಅಂತ ತಿಳ್ಕೊಂಡು ಆ ವೇಶ್ಯೆ ಪಾದಕ್ಕೆ ನೀರು ಕೊಟ್ಟು ಬರ್ಯಪ್ಪ ಬರ್ಯಪ್ಪ ಅಂತ ಒಳಗೆ ಕರ್ಕೊಂಡು ಹೋದಳು. ಒಳಗೆ ಹೋದವಳೆ ಅಲ್ಲಿ ಇರ್ತಕ್ಕಂಥ ಒಂದು ಉಚಿತವಾಗಿರ್ತಕ್ಕಂಥ ಆಸನದ ಮೇಲೆ ಕುಂಡ್ರಿಸಿದಳು. ಸಾಕಷ್ಟು ದೀಪ ಉರಿತಿದ್ದು. ಮುಗ್ಧ ಸಂಗಯ್ಯನವರು ನೋಡ್ತಾರ, ಆ ದೀಪದ ಬೆಳಕ, ಆ ವೇಶ್ಯೆಯ ಮನೆಯ ಅಲಂಕಾರ, ಬಹಳ ಸುಂದರವಾಗಿರ್ತಕ್ಕಂಥ ಶ್ರೀಮಂತಳವಳು. ಆ ಮನೆಯನ್ನ ನೋಡಿ ವಿಚಾರ ಮಾಡ್ತಾರ, ಓಹೋ ಇದೇ ಸ್ವರ್ಗ ಇರಬೇಕು, ಇಲ್ಲೇ ಇರಂಗ ಕಾಣ್ತಾನ ನೋಡ್ರಿ. ಆತನ ಭಾವನೆ ನೋಡ್ರಿ. ಕೊಂಡಾಳ, ಅವಳನ್ನು ನೋಡಿ, ಏನವಾ ಬಾಯಿಲಿ, ಬಹುತೇಕ ನೀ ರುದ್ರ ಕನ್ನಿಕೆ ಇದ್ದಂಗೆ ಕಾಣಿಸ್ತದ. ರುದ್ರ ಕನ್ನಿಕೆ ಅಂತಂದ್ರೆ ಯಾರು? ಶಿವನ ಸೇವೆಯನ್ನ ಮಾಡ್ತಕ್ಕಂಥ ಕನ್ಯೆಯರಿಗೆ ರುದ್ರ ಕನ್ನಿಕೆ ಅಂತ ಕರೀತಾರೆ. ಈ ಸ್ವರ್ಗದಾಗ ಇರ್ತಕ್ಕಂಥ ರುದ್ರ ಕನ್ನಿಕೆ ಇದ್ದಂಗೆ ಕಾಣಿಸ್ತೀಯವ ಅಂದ ಕೂಡಲೇ ಸುಮ್ಮ ಕೈ ಮುಕ್ಕೊಂಡು ನಿಂತಳಕ್ಕಿ.
ನಮ್ಮ ಕೊಳ್ಳಾಗಿರ್ತಕ್ಕಂಥ ಈ ರುದ್ರಾಕ್ಷಿ ಕಪ್ಪಗದ, ನಿನ್ನ ಕೊಳ್ಳಾಗಿರ್ತಕ್ಕಂಥ ರುದ್ರಾಕ್ಷಿ ಬಣ್ಣ ಬಣ್ಣದವಲ್ಲವ? ಅಂದ್ರೆ ಅವಕ್ಕಿನ ಕೊಳ್ಳಾಗೇನಿದ್ದು ಮುತ್ತು ರತ್ನ, ಎಲ್ಲ ರತ್ನದ ಮುತ್ತಿನ ಆಭರಣ, ಬಣ್ಣ ಬಣ್ಣದ ಮುತ್ತಿನ ಆಭರಣಗಳಿದ್ದು ಕೊಳ್ಳಾಗೆಲ್ಲ. ಆ ಮುತ್ತು ರತ್ನ ಹಿಂಗೆ ಇರ್ತಾವ ಅನ್ನೋದು ಸಹಿತ ಮುಗ್ಧ ಸಂಗಯ್ಯನವರಿಗೆ ಗೊತ್ತಿಲ್ಲ. ವೇಶ್ಯೆಗೆ ಏನು ಮಾತಾಡ್ಬೇಕು ಅನ್ನೋದ ಗೊತ್ತಾಗಬಲ್ದು, ಸುಮ್ಮನೆ ನಿಂತ ಬಿಟ್ಟಾಳ ಕಲ್ ನಿಂತಂಗ ಅಂತಾರ. ಓಹೋ, ನಮ್ಮಪ್ಪ ಶಿವನ ಸೇವಾ ಮಾಡಿ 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 ಆ ಕಪ್ಪಿದ್ದ ರುದ್ರಾಕ್ಷಿ ಎಲ್ಲ ಬಣ್ಣ ಬಣ್ಣದ ಆದಂಗ ಕಾಣಿಸ್ತಾವ. ಚಿತ್ರ ಗಿರಾಕಿ ಬಂತು ನನ್ನ ಮನೆಗೆ, ಬಹಳ ಬಂದಂಗ ಕಾಣಿಸ್ತದ. ಅಪ್ಪ ಶಿವ ಎಲ್ಲಿದನ? ನಾನು ಶಿವ ಇರ್ತಕ್ಕಂಥ ಆ ಶಿವನ ಸಾನ್ನಿಧ್ಯ ನೋಡ್ಬೇಕು, ನನಗೆ ಶಿವನ ಸಾನ್ನಿಧ್ಯಕ್ಕೆ ಕರ್ಕೊಂಡು ಹೋಗು ಅಂದ ಕೂಡಲೇ ಆಕೆ ತಿಳ್ಕೊಂಡಳು, ಇನ್ನು ನಾವು ಮಲಗತಕ್ಕಂಥ ಮಂಚಕ್ಕೆ ಕರ್ಕೊಂಡು ಹೋಗಬೇಕು. ಕರ್ಕೊಂಡು ಹೋದಳು. ನೋಡ್ತಾನ ಮುಗ್ಧ ಸಂಗಯ್ಯ, ದೀಪದ ಬೆಳಕಿನೊಳಗ ಆ ಒಂದು ಮಂಚ ಮಿರ ಮಿರ ಮಿಂಚ್ತಿತ್ತು. ಯಾಕ? ಕುತ್ನಿ ಅರಬಿ ಹಾಸಿದಳು, ಮ್ಯಾಲ ಹೂವ ಹಾಸಿದಳು, ಧೂಪದ ವಾಸನೆ ಘಮ್ ಅಂತ ಮೂಗಿಗೆ ಬಡಿತಿತ್ತು. ಆ ಹಾಸಿಗೆಯನ್ನ, ಆ ಮಂಚವನ್ನು ನೋಡಿರ್ತಕ್ಕಂಥ ಮುಗ್ಧ ಸಂಗಯ್ಯನವರಂತಾರ, ಹೌದೇನವ, ನಮ್ಮಪ್ಪ ಶಿವ ಬಹುತೇಕ ಇದೇ ಗದ್ದಿಗೆ ಮೇಲೆ ಕೊಂಡಿರ್ತಾನ ಅಂತ ಕಾಣಿಸ್ತದ. ಎಲ್ಲಿದಾನ? ಅವಲ್ಲಲ್ಲ, ಇದು ಸ್ವರ್ಗ, ಶಿವ ಕೊಂಡಿರ್ತಕ್ಕಂಥ ಗದ್ದಿಗೆ ಇದು, ಶಿವನ ಇಲ್ಲಲ್ಲ, ಎಲ್ಲಿ ಅದಾನ ಶಿವ? ತಾನ ಅಂತಾನ ಮುಗ್ಧ ಸಂಗಯ್ಯ. ಓಹೋ, ನಮ್ಮ ಶಿವಪ್ಪ ಒಬ್ಬರ ಇಬ್ಬರು ಭಕ್ತರು, ಮೂರು ಲೋಕದೊಳಗೂ ಕೂಡ ಶಿವನ ಭಕ್ತರು. ಬಹುತೇಕ ಯಾವುದೋ ಭಕ್ತನಿಗೆ ಬಹುತೇಕ ವರ ಕೊಡಕ್ ಹೋದಂಗ ಕಾಣಿಸ್ತಾರೆ. ಆಶೀರ್ವಾದ ಲಿಂಗ ಪೂಜೆ ಮಾಡ್ಕೊಳ್ತೀನಿ, ಲಿಂಗ ಪೂಜಾಕ ನನಗೆ ಒಂದಿಟ್ಟು ಕೊಡ ತುಂಬಿ ನೀರ್ ತಗೊಂಡು ಬಾ, ವಿಭೂತಿ ತಗೊಂಡು ಬಾ, ಹೂವ ಪತ್ರಿ ತಗೊಂಡು ಬಾ, ಧೂಪ ದೀಪ ತಗೊಂಡು ಬಾ, ನಾ ಆನಂದದಿಂದ ಶಿವಪೂಜೆ ಮಾಡ್ಕೋಬೇಕು ಅಂತ ಹಿಂಗ ಮುಗ್ಧ ಸಂಗಯ್ಯನವರು ಅನ್ನೋದೇ ತಡ ಆ ವೇಶ್ಯ ವಿಚಾರ ಮಾಡ್ತಾಳ. ಇವತ್ತು ಬಂದಿರತಕ್ಕಂಥ ಈ ವ್ಯಕ್ತಿ ಕೇವಲ ನನ್ನ ಒಬ್ಬಕ್ಕಿನ್ನ ಉದ್ಧಾರ ಮಾಡಾಕ ಬಂದಿಲ್ಲ, ಇಡೀ ವೇಶ್ಯೆಯರನ್ನೇ ಉದ್ಧಾರ ಮಾಡಾಕ ಬಂದಾರ. ಇದು ನನ್ನ ಸಮಯದ ಪುಣ್ಯ, ನನ್ನ ಜೀವನದ ಪುಣ್ಯ, ಇದು ಉದ್ಧಾರ ಆಗ್ತಕ್ಕಂತ ಸಮಯ ಅಂತ ತಿಳ್ಕೊಂಡು, ಆದ್ರಪ್ಪ ನೀವು ಇಲ್ಲೇ ಕುತ್ಕೊಳ್ರಿ ಅಂತ ತಿಳ್ಕೊಂಡು ಆ ಮಂಚದ ಕೆಳಗಡೆ ಒಂದು ಆಸನವನ್ನು ಹಾಸಿ ಅಲ್ಲಿ ಕುಂಡ್ರಸಿ, ಏನು ವೇಶ್ಯರ ಓಣಿ ಇತ್ತಲ್ಲ, ನೂರಾರು ಜನ ವೇಶ್ಯೆಯರಿದ್ರಲ್ಲ, ಮನೆ ಮನೆಗೆ ಹೋಗಿ ಹೇಳ್ತಾಳ, ನಮ್ಮೆಲ್ಲ ಉದ್ಧಾರ ಆಗ್ತಕ್ಕಂತ ಸಮಯ ಬಂದದ, ಎಲ್ಲರೂ ಸ್ನಾನ ಮಾಡಿ ಮಡಿಯಿಂದ ನಮ್ಮ ಮನೆಗೆ ಬನ್ನಿ, ಬರ್ತಕ್ಕಂತಹ ಸಮಯದೊಳಗ ಒಂದಿಷ್ಟು ನಿಮ್ಮ ಮನೆಯೊಳಗೆ ಏನು ಪೂಜಾ ವಸ್ತುಗಳದ ತಗೊಂಡು ಬರ್ರಿ. ಮನೆಯೊಳಗ ಕೂತ್ಕೊಂಡು ಬಂದ್ರು.
ಮುಗ್ಧ ಸಂಗಯ್ಯನವರು ಯಾವಾಗ ಅವರೆಲ್ಲ ಪೂಜಾ ವಸ್ತುಗಳನ್ನ ತಂದ್ರು, ಆನಂದದಿಂದ ಶಿವಪೂಜೆ ಮಾಡ್ಕೊಳಕತ್ರು. ಮೈ ತುಂಬಾ ವಿಭೂತಿ ಧರಿಸ್ಕೊಳ್ತಾರ, ಬಸವ ಬಸವ ಅನ್ಕೊಂತ ಗಂಧ ಧರಿಸ್ಕೊಳ್ತಾರ, ಲಿಂಗಕ್ಕೆ ಮಜ್ಜನ ಮಾಡ್ತಾರ, ಬಸವ ಬಸವ ಅಂತ ಹೂ ಧರಿಸ್ತಾರ, ಪತ್ರಿ ಧರಿಸ್ತಾರ, ಧೂಪ ದೀಪದಿಂದ ಬೆಳಗ್ತಾರ. ಅವ್ವ ನೀವು ಕೂಡ ಬಸವ ಬಸವ ಅನ್ರಿ, ಶಿವ ಶಿವ ಅನ್ರಿ ಅಂತ ತಿಳ್ಕೊಂಡು ಎಲ್ಲ ವೇಶ್ಯರಿಗೆ ಬಸವ ನಾಮಸ್ಮರಣೆ ಮಾಡಿಸ್ತಾರ ಮಾಡಿಸ್ತಾರ ಮಾಡಿಸ್ತಾರ. ಹೊತ್ತ ಹೊಂಟು ಬಿಡುತ್ತೆ. ಬೆಳಕಾಗಾಕ ಶುರು ಮಾಡ್ತು. ಕಾಯಕದ ನೆನಪಾತು ಯಾರಿಗೆ? ಮುಗ್ಧ ಸಂಗಯ್ಯನವರಿಗೆ. ಯವ್ವ ಇನ್ನು ಯಾಕೋ ನಮ್ಮ ಅಪ್ಪ ಶಿವ ಬರ್ಲಿಲ್ಲ, ಇನ್ನೊಂದು ದಿವಸ ಬರ್ತೀನಿ ಅಂತ ಶಿವನ ದರ್ಶನಕ್ಕ. ಈಗ ನನ್ನ ಕಾಯಕದ ಸಮಯ ಆತು, ಬಸವಣ್ಣವ್ರಿಗೆ ಹೂವ ಪತ್ರಿ ತರಬೇಕು ಅಂತ ತಿಳ್ಕೊಂಡು ನಾ ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಓಡ್ಕೊಂತ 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 ಎಲ್ಲಿಗೆ ಬಂದ್ರು? ಮಹಾಮನೆಗೆ ಬಂದ್ರು. ನೀಲಮ್ಮನವರು ಗಂಗಮ್ಮನವರು ವೇಶ್ಯ ಮನೆಯೊಳಗೆ ಬಿಟ್ಟು ಬಂದಾರ ಶರಣರು. ಏನಾತು ಏನು ಎಂತ ಅಂತ ತಿಳ್ಕೊಂಡು ಯೋಚನೆಯಲ್ಲಿ ಎಲ್ಲರೂ ಇರ್ತಕ್ಕಂತ ಸಮಯದೊಳಗೆ ನಕ್ಕೊಂತ ಬಂದ ನಕ್ಕೊಂತ ಬಂದ ಮುಗ್ಧ ಸಂಗಯ್ಯ. ಮುಗ್ಧ, ಅದು ಮುಗ್ಧ ಸಂಗಯ್ಯನವರು ಬಂದ್ರು ನಕ್ಕೊಂತಂತಾರ, ಬಸವಣ್ಣ ನೀನು ಬರ್ಬೇಕಾಗಿತ್ತು. ಇಲ್ಲ ನೀಲಮ್ಮಗ ಗಂಗಮ್ಮಗ, ಬಸವಣ್ಣ ನೀನು ಬರ್ಬೇಕಾಗಿತ್ತು ವೇಶ್ಯ ಮನೆಗೆ. ಏನು ಸುಖ, ಏನು ಸ್ವರ್ಗ ಸುಖ, ಆನಂದ ಆನಂದ ಆನಂದ. ಎಷ್ಟು ಚಂದ ಶಿವಪೂಜೆ ಮಾಡ್ಕೊಂಡಿ, ಎಷ್ಟು ಜನ ವೇಶ್ಯರು ಬಂದಿದ್ರು, ಸ್ವರ್ಗ ಸುಖ ಸ್ವರ್ಗ ಸುಖ ಅಂತ ತಿಳ್ಕೊಂಡು ಇವರು ಹೇಳುವಷ್ಟರಲ್ಲಿ ಹಡಪದ ಅಪ್ಪಣ್ಣವರು ಓಡೋಡಿ ಓಡೋಡಿ ಬಸವಣ್ಣವ್ರ ಹತ್ರ ಬರ್ತಾರ. ಬಸವಣ್ಣವರ ಮಹಾಬಲಿಯ ಬಾಗಿಲದೊಳಗ ಕಲ್ಯಾಣದ ನೂರಾರು ವೇಶ್ಯೆಯರು ಬಂದಾರ, ಎಲ್ಲರ ಹಣಿ ಮೇಲೆ ವಿಭೂತಿ ಅದ, ಎಲ್ಲರೂ ಕೂಡ ಬಸವ ಬಸವ ಅನ್ನಕತ್ತಾರ, ನಿಮ್ಮ ದರ್ಶನ ಮಾಡ್ಕೋಬೇಕನ್ನಕತ್ತಾರ ಅಂತ ತಿಳ್ಕೊಂಡು ಹಡಪದ ಅಪ್ಪಣ್ಣವ್ರು ಹೇಳೋದೇ ತಡ ಬಸವಣ್ಣವರು, ನೀಲಮ್ಮನವರು, ಗಂಗಮ್ಮನವರು, ಮುಗ್ಧ ಸಂಗಯ್ಯನವರು ಮಹಾಮನೆಯ ಬಾಗಿಲದೊಳಗೆ ಬಂದು ನಿಂದಿರ್ತಾರ. ಎಲ್ಲ ವೇಶ್ಯರು ಬಸವಾದಿ ಎಲ್ಲ ಶರಣರಿಗೆ ನಮಸ್ಕಾರ ಮಾಡ್ತಾರ. ವೇಶ್ಯರಂತಾರ, ಬಸವಣ್ಣ ನಮ್ಮ ಜನ್ಮ ಪವಿತ್ರ ಆತು. ಯಾವ ಒಬ್ಬ ಶರಣನನ್ನು ನಮ್ಮ ಮನೆಗೆ ಕಳಿಸಿದ್ದೆ, ಆ ಶರಣ ನಮ್ಮ ಮನೆಗೆ ಬಂದು ಆನಂದದಿಂದ ಶಿವಪೂಜೆ ಮಾಡಿಕೊಂಡ. ತಾನಷ್ಟೇ ಅಲ್ಲ, ನಮಗೂ ಕೂಡ ಲಿಂಗ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟ. ಇಡೀ ರಾತ್ರಿ ಎಲ್ಲ ನಮ್ಮ ಬಾಯಿಂದ ಬಸವ ಶಿವನೇ ಬಸವ ಅಂತ ತಿಳ್ಕೊಂಡು ನಾಮಸ್ಮರಣೆ ಮಾಡ್ದ. ನಮ್ಮ ಜನ್ಮ ಧನ್ಯ ಆತು. ಇನ್ನು ಮುಂದ ಈ ಕೆಟ್ಟದಾಗಿರ್ತಕ್ಕಂಥ ವೇಷ ವೃತ್ತಿಯನ್ನು ಬಿಟ್ಟು ನಾವು ಕೂಡ ಸತ್ಯ ಶುದ್ಧ ಕಾಯಕ ಮಾಡಿ ಬದುಕ್ತೀವಿ. ಎಲ್ಲರೂ ಕೂಡಿ ಹಿಂಗ ಅಂದ್ರು. ಆವಾಗ ಬಸವಣ್ಣವರು ನೀಲಾಂಬಿಕೆಗೆ ಅಂತಾರಂತ, ನೋಡು ನೀಲಾ, ನಮ್ಮ ಮುಗ್ಧ ಸಂಗಯ್ಯ ವೇಶ್ಯ ಮನೆಗೆ ಹೋಗ್ತಾನ ಅಂತಂದ್ರ ಒಂದಿಷ್ಟು ಇರುಸು ಮುರುಸ ಮಾಡ್ಕೊಳಕತ್ತಿದ್ವಿ.
ಏನೋ ಒಂದು ಅನಾಹುತ ಆಗ್ತದೋ, ನಮ್ಮ ಮುಗ್ಧ ಸಂಘ ಏನೋ ಒಂದು ತಪ್ಪು ಮಾಡ್ತಾನೋ ಅಂತ ತಿಳ್ಕೊಂಡು ನೀ ಇದ್ದಿ ನೋಡು, ಮುಗ್ಧ ಸಂಗಯ್ಯ ಎಂಥ ಕ್ರಾಂತಿ ಮಾಡ್ಯಾನ. ಇರ್ತಕ್ಕಂಥ ಎಲ್ಲ ವೇಶ್ಯರನ್ನ ಕಾಯಕದ ಮಾರ್ಗಕ್ಕೆ ತಂದಾನ, ಶಿವಶರಣರ ಮಾರ್ಗಕ್ಕೆ ತಂದಾನ. ಅದಕ್ಕ ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಹಾಗೂ.